ಬೋಲೋ ಭಾರತ್ ಮಾತಾ ಕಿ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ಜೈ ಜವಾನ್, ಜೈ ಜವಾನ್.
ರೈತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಕಬ್ಬುಗಳ ಬೆಳೆಗಾರರ ಹೋರಾಟಕ್ಕೆ.
ನಿಲ್ಲಿಸಬೇಕಾಗಿ ವಿನಂತಿ. ಎಲ್ಲ ರೈತ ಬಂದು ಶಾಲ್ ಬೀಸ್ಬೇಕು. ಜೈ ಕಿಸಾನ್. ಇರಲಿ ನಡೆಯುತ್ತ ಇರಲಿ ತನ್ನ ಕಾರ್ಯವನ್ನು. ಬಳಸಲಿ ಹಾರಲಿ ಗದ್ದಿಗೆ ಮುಕುಟಗಳು, ಒತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತೋಡನುವ ಬಿಡುವುದೇ ಇಲ್ಲ. ಬಲ ಭಾರತ್ ಮಾತಾ ಕಿ. ಕರ್ನಾಟಕ ರೈತರ ಸಂಘಕ್ಕೆ.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಬೋಲೋ ಭಾರತ್ ಮಾತಾ ಕಿ! ಕರ್ನಾಟಕ ರಾಜ್ಯ ಸಂಘಕ್ಕೆ, ರೈತ ಚಳವಳಿಗೆ.
ಕಬ್ಬು ಬೆಳೆಗಾರರ ಒಂದು ಹೋರಾಟ ಜಿಲ್ಲೆಯಲ್ಲಿ ನಡೀತಾ ಇತ್ತು. ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಿರ್ಧಾರ ಏನು ತಗೊಂಡಿದ್ದಾರೋ ಅದರ ಬಗ್ಗೆ ಇವತ್ತು ನಮಗೆ ಒಂದು ಇಲಾಖೆಯಿಂದ ಆದೇಶ ಬಂದಿದೆ. ಆ ಆದೇಶದಲ್ಲಿ ರೈತರಿಗೆ, ರೈತರ ಖಾತೆಗೆ ಒಟ್ಟಾರೆಯಾಗಿ ಎಚ್ ಎನ್ ಟಿಯನ್ನು ಹೊರತುಪಡಿಸಿ ಎಷ್ಟು ಅಮೌಂಟ್ ಜಮಾ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಒಂದು ಡೀಟೈಲ್ಡ್ ಒಂದು ಆರ್ಡರ್ ಬಂದಿದೆ. ಈ ಆರ್ಡರ್ನಲ್ಲಿ ಇಳುವರಿ ಆಧಾರದ ಮೇಲ್ಗಡೆ ಪ್ರತಿಯೊಂದು ಕಾರ್ಖಾನೆಯವರು ಎಷ್ಟು ಕೊಡಬೇಕು ಅನ್ನುವಂಥದ್ದಿದೆ. ಇಳುವರಿಯನ್ನು ಹೊರತುಪಡಿಸಿನೂ ಕೂಡ, ಇಳುವರಿಯನ್ನು ನೋಡದೆ ಎಲ್ಲ ಕಾರ್ಖಾನೆಗಳಿಗೂ ಕೂಡ ನೂರು ರೂಪಾಯಿಯನ್ನು ಹೆಚ್ಚಿಸಿ ಕೊಡುವಂಥ ಆದೇಶ ಅದರಲ್ಲಿದೆ. ಅದರಲ್ಲಿ ಐವತ್ತು ರೂಪಾಯಿ ರಾಜ್ಯ ಸರ್ಕಾರದಿಂದ ಮತ್ತು ಐವತ್ತು ರೂಪಾಯಿ ಕಾರ್ಖಾನೆ ಮಾಲೀಕರವರ ಹತ್ರ ಅವ್ರ ಕಡೆಯಿಂದ ಸರಿಯಾಗಿ ಒಂದು ನೂರು ರೂಪಾಯಿಯನ್ನು ಪ್ರತಿಯೊಂದು ಕಾರ್ಖಾನೆಯವರು ಕೂಡ ರಿಕವರಿಯನ್ನು ನೋಡದೆ ಕೊಡಬೇಕು ಅನ್ನುವಂಥ ಹೆಚ್ಚುವರಿ ಅನುದಾನ ಅದರಲ್ಲಿ ಪ್ರಸ್ತಾಪ ಆಗಿರುವಂಥದ್ದನ್ನು ಆ ಆದೇಶ ಪ್ರತಿಯನ್ನು ತಗೊಂಡು ಇವತ್ತು ಇಲ್ಲಿ ಏನು ಹೋರಾಟ ಹಮ್ಮಿಕೊಂಡಿದ್ದಾರೆ ಆ ಸ್ಥಳಕ್ಕೆ ಭೇಟಿ ಕೊಟ್ಟು ರೈತ ಮುಖಂಡರಿಗೆ ಅದರ ಬಗ್ಗೆ ತಿಳಿಸಿ ಹೇಳಿದಾಗ ಅವರು ಅದನ್ನು ಸ್ವೀಕಾರ ಮಾಡಿ ಇದು ಒಂದು ಹತ್ತು ದಿವಸದ ಒಂದು ಹೋರಾಟ ಅವರಿಗೆ ಯಶಸ್ವಿ ತಂದಿದೆ ಅನ್ನುವಂಥ ಒಂದು ವಿಚಾರವನ್ನು ಸ್ವೀಕರಿಸ ಸ್ವೀಕಾರ ಮಾಡಿ ಇವತ್ತು ಆ ಒಂದು ಹೋರಾಟವನ್ನು ಅವರು ಹಿಂದೆ ಪಡೆದಿದ್ದಾರೆ. ಸಾಕಷ್ಟು ಬೇರೆ ಬೇರೆ ಬೇಡಿಕೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಇಟ್ಟಿದ್ದಾರೆ. ಅದರಲ್ಲಿ ಲಾಂಗ್ ಟರ್ಮ್ ಮೆಷರ್ಸ್ ಕಾಯಮಾಗಿ ಅವರಿಗೆ ಈ ಸಿಸ್ಟಮ್ಯಾಟಿಕಲಿ ಏನೇನು ಇಂಪ್ರೂವ್ಮೆಂಟ್ ಮಾಡಿಕೊಡಬೇಕು, ಅದು ವೆಯ್ಟ್ ಬಗ್ಗೆ ಇರುವಂಥದ್ರಲ್ಲಿ ಆಗಿರ್ಬೋದು, ಈ ರಿಕವರಿ ಬಗ್ಗೆ ಆಗಿರುವಂಥದ್ರಲ್ಲಿ ಆಗಿರ್ಬೋದು, ಈ ಟೈಮ್ಲಿ ಪೇಮೆಂಟ್ ಮಾಡುವಲ್ಲಿ, ಈ ಮೂರು ವಿಚಾರಗಳಲ್ಲಿ ಏನೇನು ಒಂದು ರಿಫಾರ್ಮ್ ಮಾಡಬೇಕು ಅನ್ನುವಂಥದ್ರ ಬಗ್ಗೆಯೂ ಕೂಡ ಪ್ರಸ್ತಾಪವನ್ನು ಮಾಡಿದ್ದಾರೆ. ಅಲ್ಲಿ ಕೂಡ ಏನು ಅವ್ರಿಗೆ ಮೋಸ ಆಗ್ತಾ ಇದೆ ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಅವರನ್ನು ರೈತರನ್ನು ಒಳಗೊಂಡ ಒಂದು ತಂಡವನ್ನು ಕೂಡ ಮಾಡುವಂಥ ಒಂದು ನಿರ್ಧಾರವನ್ನು ತಗೊಂಡಿದ್ದೇವೆ. ಆ ಕಮಿಟಿಗಳಲ್ಲಿ ರಿಕವರಿ ಚೆಕ್ ಮಾಡುವಂಥದ್ದು ಕಮಿಟಿ ಆಗಿರ್ಬೋದು ಅಥವಾ ವೆಯ್ಟ್ ಚೆಕ್ ಮಾಡುವಂಥ ಕಮಿಟಿ ಆಗಿರ್ಬೋದು, ಕಂದಾಯ ಇಲಾಖೆ, ಆಹಾರ ಇಲಾಖೆ, ಕೃಷಿ ಇಲಾಖೆ ಜೊತೆಗೆ ರೈತ ಮುಖಂಡರನ್ನು ಒಳಗೊಂಡ ಒಂದು ಸಮಿತಿಯನ್ನು ಪಾರದರ್ಶಕವಾಗಿ ಅದನ್ನು ಹೋಗಿ ಚೆಕ್ ಮಾಡಿ ಹದಿನೈದು ದಿವಸಕ್ಕೊಮ್ಮೆ ಅನಿರೀಕ್ಷಿತ ಒಂದು ವರದಿಯನ್ನು ತಗೊಂಡು ಅದನ್ನು ಜಿಲ್ಲಾಡಳಿತಕ್ಕೆ ಸಲ್ಲಿಸಬೇಕಂತ ಸೂಚನೆಯನ್ನು ಲಿಖಿತವಾಗಿ ಆದೇಶ ಮೂಲಕ ಹೇಳಿದ್ದೇವೆ. ಜೊತೆಗೆ ಆ ರಿಪೋರ್ಟನ್ನು ನಮ್ಮ ಕೇನ್ ಕಮಿಷನರ್ಗೂ ಕೂಡ ಅದನ್ನು ಕೊಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ.
संघ यूट्यूब नहीं दिख रहा।
ಅದನ್ನು ಬಿಟ್ಟು ಕೂಡ ಸಾಕಷ್ಟು ಬೇರೆ ಬೇರೆ ಬೇಡಿಕೆಗಳಿದೆ. ಅದನ್ನು ಪಾಲಿಸಿ ಡೆಸಿಷನ್ನಲ್ಲಿ ಏನೇನು ಚೇಂಜಸ್ಗಳು ತರಬೇಕನ್ನುವಂಥದ್ರ ಬಗ್ಗೆ ಸರ್ಕಾರಕ್ಕೆ ಇವರಿಗೆ ಬೇಡಿಕೆಯನ್ನು ಏನು ಕೊಟ್ಟಿದ್ದಾರೆ ರೈತ ಮುಖಂಡರು, ಅದನ್ನು ಕೂಡ ಸರ್ಕಾರ ಮಟ್ಟ ಮಟ್ಟದಲ್ಲಿ ಅದನ್ನು ತಲುಪಿಸ್ತಾರೆ.
ಸರ್, ಈಗಾಗಲೇ ರೈತರ ಒಂದು ಮುಂದಿನ ದಿನಗಳಲ್ಲಿ ಮತ್ತೆ ಸಭೆ ಕರಿತೀರಿ ಅಂತಂದ್ರೆ ಅದು ಯಾವ ರೀತಿ?
ಈಗ ಸದ್ಯಕ್ಕೆ ಈಗ ಕಬ್ಬು ಒಂದು ಕ್ರಷಿಂಗ್ ಸೀಸನ್ ತುಂಬ ಹತ್ತಿರ ಬಂದಿದೆ. ಎಲ್ಲ ಒಂದು ರೈತರದು ಕೂಡ ಆದಷ್ಟು ಬೇಗ ಅದನ್ನು ಕಬ್ಬು ಕ್ರಷಿಂಗನ್ನು ಸ್ಟಾರ್ಟ್ ಮಾಡಿ ಅವರಿಗೆ ಅಮೌಂಟು ಕೂಡ ಅವರಿಗೆ ಬರಬೇಕು ಅನ್ನುವಂಥ ಒಂದು ನಿರೀಕ್ಷೆಯನ್ನು ಕೂಡ ಇದೆ. ಇದು already already crushing crushing start ಆಗಿರುವಂಥ ಹಿನ್ನೆಲೆಯಲ್ಲಿ ಈಗ ಏನು ಸರ್ಕಾರ ಆದೇಶ ಬಂದಿದೆ, ಆ ಆದೇಶಕ್ಕೆ ಬದ್ಧವಾಗಿ ಅದರಲ್ಲಿ ಕೊಟ್ಟಿರುವಂಥ ದರ, ಏಕೆಂದರೆ ಲಾಸ್ಟ್ ಒಂದು ಹತ್ತು ದಿವಸದಿಂದ ದರದ ಬಗ್ಗೆ ಇರುವಂತಹ ಒಂದು ಹೋರಾಟ, ಬೇರೆ ಬೇರೆ ವಿಚಾರಗಳಿದ್ದರೂ ಕೂಡ ಪ್ರಮುಖವಾಗಿ ಈ ದರದ ಒಂದು ಬೇಡಿಕೆ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ಒಂದು ಅದಕ್ಕೆ ಉತ್ತರ ಸಿಕ್ಕಿ ಸಿಕ್ಕಿದೆ. ಆ ಒಂದು ಉತ್ತರದಿಂದಾಗಿ ಇವತ್ತು ಹೋರಾಟವನ್ನು ಏನು ಹಿಂದೆ ತೆಗೆದುಕೊಂಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವರು ಕಾರ್ಖಾನೆಗಳನ್ನು ಮುಂದುವರಿಸಿಕೊಂಡು ರೈತರಿಗೆ ಅನುಕೂಲ ಮಾಡಿಕೊಡುವಂಥ ನಿಟ್ಟಿನಲ್ಲಿ ಮುಂದಕ್ಕೆ ಹೋಗಬೇಕು ಅನ್ನೋ ವಿಚಾರ ಇದೆ. ಸಭೆಗಳು ಇನ್ನೂ ಕೂಡ ಕಾಯಮಾಗಿ ಏನು ಲಾಂಗ್ ಟರ್ಮ್ ಸೊಲ್ಯೂಷನ್ ಬೇಕಾಗ್ತದೆ, ಅದು ಕೋಆರ್ಡಿನೇಷನ್ ಫ್ಯಾಕ್ಟ್ರಿಗಳಿಗೆ ಮತ್ತು ರೈತರಿಗೆ ಇರುವಂತಹ ಗ್ಯಾಪನ್ನು ಒಂದು ಸಮನ್ವಯ ಸಾಧಿಸುವ ಮುಖಾಂತರ ಆ ಒಂದು ಗ್ಯಾಪನ್ನು ಕಡಿಮೆ ಮಾಡಿ ಅವರಿಗೆ ಮಧ್ಯದಲ್ಲಿ ಏನು ಇನ್ಪುಟ್ಸ್ ಕೊಡ್ತಾ ಇದ್ದಾರೆ, ಮೆಚುರಿಟಿ ಬಗ್ಗೆ ಆಗಿರುವಂಥದ್ದು, ಸೀನಿಯಾರಿಟಿ ಪ್ರಕಾರ ಕಟ್ ಮಾಡಬೇಕಾಗಿರುವಂಥದ್ದು, ಈ ರೀತಿ ಬೇರೆ ಬೇರೆ ಸ್ಥಳೀಯವಾಗಿ ಇರುವಂತಹ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಏನಿದೆಯಲ್ಲ ಅದರ ಬಗ್ಗೆಯೂ ಕೂಡ ಸೂಕ್ತ ಒಂದು ಸಮನ್ವಯ ಸಭೆಯನ್ನು ಮುಂದಿನ ದಿನಗಳಲ್ಲಿ ಕರೆಯಲಾಗುತ್ತೆ. ಈಗ ಈಗ ತಕ್ಷಣ ಎಲ್ಲರೂ ಬಿಸಿ ಆಗಿಬಿಡ್ತಾರೆ. ಈಗ ಕ್ರಷಿಂಗ್ ಸೀಸನ್ ಇದೆ, ರೈತರು ಬಿಸಿ ಆಗ್ತಾರೆ, ಫ್ಯಾಕ್ಟ್ರಿನವರು ಬಿಸಿ ಆಗ್ತಾರೆ. ಲಾಂಗ್ ಟರ್ಮ್ ಸೊಲ್ಯೂಷನ್ಗೆ ಅವ್ರ ಕಡೆಯಿಂದ ಫ್ಯಾಕ್ಟ್ರಿನವರು ಇನ್ಪುಟ್ ತೊಗೊಂಡು ಇವ್ರದ್ದು ಇನ್ಪುಟ್ ತೊಗೊಂಡು ಈಗಾಗಲೇ ನಮಗೆ ಜಿಲ್ಲಾಡಳಿತಕ್ಕೆ ಲಿಖಿತ ರೂಪದಲ್ಲಿಯೂ ಕೂಡ ಕೊಟ್ಟಿದ್ದಾರೆ. ನಾವು ಈಗಾಗಲೇ ನಾಲ್ಕು ಸಭೆಯನ್ನು ಈಗಾಗಲೇ ಕಂಡಕ್ಟ್ ಮಾಡಿದ್ದೇವೆ. ಆ ನಾಲ್ಕು ಸಭೆಗಳಲ್ಲೂ ಕೂಡ ಬೇರೆ ಬೇರೆ ವಿಚಾರಗಳು ಪ್ರಸ್ತಾಪ ಮಾಡಿದ್ದಾರೆ. ಸುಮಾರು ಒಂದು ಹದಿನೈದು ಪಾಯಿಂಟು ಒಂದು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಅದರಲ್ಲಿ ಪ್ರೈಸ್ ಒಂದೇ, ಬಟ್ ಅದು ಬಿಟ್ಟು ಕೂಡ ಬೇರೆ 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 ರೆವೆನ್ಯೂ ಶೇರಿಂಗ್ ಆಗಿರುವಂಥದ್ದಾಗಿರ್ಬೋದು, ಅಥವಾ ಇದು ವೆಯ್ಟು, ರಿಕವರಿ, ಟೈಮ್ಲಿ ಪೇಮೆಂಟ್ಸು, ಈ ರೀತಿ ಕಾಸ್ಟ್ ಆಫ್ ಕಲ್ಟಿವೇಷನ್ ಕ್ಯಾಲ್ಕುಲೇಟ್ ಮಾಡುವಂಥದ್ದು, ಎಫ್ ಆರ್ ಪಿ ನಿಗದಿ ಆಗುವಂತಹ ವಿಧಾನ, ಎಮ್ ಎಸ್ ಪಿ, ಈ ರೀತಿ ಸಾಕಷ್ಟು ವಿಚಾರಗಳಿದೆ. ಅದರಲ್ಲಿ ಅವರು ಏನು ಲಿಖಿತವಾಗಿ ಕೊಟ್ಟಿದ್ದಾರೆ ಅದನ್ನು ಅದೆಲ್ಲ ಪಾಲಿಸಿ ಡೆಸಿಷನ್ ಆಗಿರೋದ್ರಿಂದ ಅದನ್ನು ಸರ್ಕಾರಕ್ಕೆ ಕಳಿಸ್ಕೊಡ್ತೇವೆ. ಅಲ್ಲೂ ಕೂಡ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅದಕ್ಕೆ ಸುದೀರ್ಘವಾಗಿ ಒಂದು ಚರ್ಚೆ ಮಾಡಿ ಅದರಲ್ಲಿ ಒಂದು ಸಿಸ್ಟಮನ್ನು, ಮೆಕ್ಯಾನಿಸಮನ್ನು ಕ್ರಿಯೇಟ್ ಮಾಡಿ ಅದನ್ನು ಸರಿಪಡಿಸುವುದಕ್ಕೆ ಒಂದು ಕ್ರಮವನ್ನು ಕೈಗೊಳ್ತಾರೆ. ಆ ನಿಟ್ಟಿನಲ್ಲಿ ನಾವು ಕೂಡ ವರದಿಯನ್ನು ಸಲ್ಲಿಸ್ತೇವೆ. Thank you.
ಬೆಳೆಗಾರರ ಹೋರಾಟಕ್ಕೆ ಐದನೇ ದಿನ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ವಿ. ನಿನ್ನಿನ ದಿನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಘೋಷಣೆ ಮಾಡಿದರು. ಯಾಕಂದ್ರೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಇರೋರಿಗೆ ಮೂರು ಸಾವಿರ ಮೂರು ಸಾವಿರದ ಮುನ್ನೂರು ರೂಪಾಯಿ, ಅದರಲ್ಲಿ ಎರಡು ಸಾವಿರದ ಎರಡುನೂರು ರೂಪಾಯಿ ಫ್ಯಾಕ್ಟ್ರಿಯವರು, ಅದರ್ಸ್ ಐವತ್ತು ರೂಪಾಯಿ ಫ್ಯಾಕ್ಟ್ರಿ ಐವತ್ತು ರೂಪಾಯಿ ಸರ್ಕಾರ ಕೊಡ್ಬೇಕಂತ ಆದೇಶ ಮಾಡಿದರು. ಆದ್ರೆ ನಾವು ಗೊಂದಲದಲ್ಲಿದ್ವಿ. ಬಿಜಾಪುರ ಜಿಲ್ಲೆಯಲ್ಲಿ ನಮ್ಗೆ ಅಷ್ಟು ರಿಕವರಿ ಇಲ್ಲ, ನಮಗಿದು ನೂರು ರೂಪಾಯಿನ ಘೋಷಣೆ ಮಾಡೋದು ಸಿಗ್ತೈತಿ ಇಲ್ಲ ಅಂತ ಗೊಂದಲದಲ್ಲಿದ್ವಿ. ಮಾನ್ಯ ನಿನ್ನೆ ಜಿಲ್ಲಾಧಿಕಾರಿಗಳು ಬಂದು ಅದು ಸಿಗುತ್ತಂತೇಳಿ ನಮ್ಗೆ ಹೇಳಿದರು. ಆದ್ರೂ ಕೂಡ ಒಪ್ಪಿರಲಿಲ್ಲ. ಅಧಿಕೃತವಾಗಿ ತಮ್ಮ ದಾಖಲಾತಿಗಳನ್ನ ತೊಗೊಂಬಂದು ನಮ್ಮ ಬೇಡಿಕೆಗಳಿಗೆ ಸ್ಪಂದನೆ ಮಾಡಿದರೆ ಮಾತ್ರ ಅಂತ ಹೇಳಿದ್ವಿ. ಈಗ ಅವರು ಬಂದು ಈಗ ರಿಕವರಿಯನ್ನು ಹೊರತುಪಡಿಸಿ ಆ ನೂರು ರೂಪಾಯಿ ರೈತರಿಗೆ ಒಂದು ಒಂದು ಕ್ವಿಂಟಲ್ಗೆ ಒಂದು ಟನ್ನಿಗೆ ಒಂದು ಟನ್ನಿಗೆ ನೂರು ರೂಪಾಯಿ ನೇರವಾಗಿ ಬರ್ತೈತೆ ಅಂತಕ್ಕಂಥ ಒಂದು ಆದೇಶವನ್ನು ಕೊಟ್ಟರು. ಅದ್ರ ಜೊತೆಗೆ ನಮ್ಗೆ ಈಗ ನಾವು ಇನ್ನ ಹೋರಾಟವನ್ನು ಮುಂದುವರ್ಸ್ಬೇಕಂತ ವಿಚಾರದಲ್ಲಿ ಇದ್ರೂ ಕೂಡ ಈಗ ನಮ್ಮ ಕಬ್ಬು ಕಟಾವ್ಗೆ ಬಂದಿದೆ. ಹೀಗಾಗಿ ಕಾರ್ಮಿಕರು ಕೂಡ ಈಗಾಗಲೇ ಒಂದು ಇಪ್ಪತ್ತು ದಿನದಿಂದ ಬಂದಿದ್ದಾರೆ. ಅವರು ಕಾರ್ಮಿಕರು ನಮ್ಮವರೇ. ಹೀಗಾಗಿ ಬಿಜಾಪುರ ಜಿಲ್ಲೆ ಎಲ್ಲ ಕಬ್ಬು ಬೆಳೆಗಾರರು ಹಾಗೂ ಎಲ್ಲ ರೈತ ಮುಖಂಡರು ಸೇರ್ಕೊಂಡು ಇವತ್ತು ಒಂದು ನೂರು ರೂಪಾಯಿನ ಹೆಚ್ಚಿಗೆ ಗೌರ್ಮೆಂಟ್ ಕೊಡ್ತೈತಿ. ಅದ್ರ ಜೊತೆಗೆ ಹತ್ತು ಪಾಯಿಂಟ್ ಇಪ್ಪತ್ತೈದು ರಿಕವರಿಗೆ ಮೂರು ಸಾವಿರದ ಎರಡುನೂರು ರೂಪಾಯಿ ಕೊಡಬೇಕು. ಅದ್ರ ಜೊ ಹಾಗೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದಕ್ಕೆ ಎರಡು ಸಾವಿರದ ಇಲ್ಲ ಎರಡು ಸಾವಿರ ಎರಡು ಮೂರು ಸಾವಿರದ ಒಂದುನೂರು ಕೊಡಬೇಕು. ಹನ್ನೊಂದು ಪಾಯಿಂಟ್ ಇಪ್ಪತ್ತೈದಕ್ಕೆ ಮೂರು ಸಾವಿರದ ಎರಡುನೂರು ಕೊಡ್ಬೇಕಂತೇಳಿ ಘೋಷಣೆ ಮಾಡಿದ್ದಾರೆ. ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಅಷ್ಟಿಲ್ಲ. ಅದರಲ್ಲಿ ಕೇವಲ ಒಂದು ನಾಲ್ಕು ಫ್ಯಾಕ್ಟ್ರಿಗಳು ಮಾತ್ರ ಇರ್ಬೋದು. ಇನ್ನು ನಾಲ್ಕು ಫ್ಯಾಕ್ಟ್ರಿಗಳು ಮಧ್ಯಮದಲ್ಲಿದ್ದಾವೆ. ಇನ್ನೆರಡು ಪಗ ಕಡಿಮೆದಲ್ಲಿರೋದ್ರಿಂದ ಆಯಾ ಭಾಗದ ಒಂದು ರಿಕವರಿ ಆಧಾರದ ಮೇಲೆ ಕಬ್ಬಿನ ದರ ನಿಗದಿ ಮಾಡ್ತೀವಿ ಅಂತ ಹೇಳಿದರು. ನಾವು ಜಿಲ್ಲಾಧಿಕಾರಿಗಳಿಗೆ ನಾವೊಂದು ಮನವರಿಕೆ ಮಾಡಿದ್ದೀವಿ, ನಮ್ಮ ಬೇಡಿಕೆ ಇಟ್ಟಿದ್ದೀವಿ. ಈ ವರ್ಷನ ಏನು ಕಬ್ಬು ಕಟಾವಿದೆ, ಆ ಕಬ್ಬು ಕಟಾವು ಮಾಡುವಾಗ ನಮ್ಮ ರಿಕವರಿಯನ್ನು ಈಗಲೇ ಚೆಕ್ ಮಾಡಬೇಕು. ಆಮೇಲೆ ನಮ್ಮ ಕಾಟಾದಲ್ಲಿ ಮೋಸ ಆಗ್ತಾ ಇದೆ. ಆ ಕಾಟಾದಲ್ಲಿ ಮೋಸ ಆಗ್ತಕ್ಕಂಥ ಒಂದು ಏನು ನಮ್ಮ ಜಿಲ್ಲೆ ಜಿಲ್ಲಾಡಳಿತದಿಂದ ಒಬ್ಬ ರೈತ ಮುಖಂಡರನ್ನ ಸೇರಿಸಿಕೊಂಡು ಒಂದು ಸಮಿತಿಯನ್ನು ಮಾಡಿ ಅದನ್ನು ಚೆಕ್ ಮಾಡ್ತಕ್ಕಂಥದ್ದೊಂದು ಹೇಳಿದ್ದೀವಿ. ಹಾಗೆ ಬಿಲ್ ಕೂಡ ಹದಿನೈದು ದಿನ ಕೂಡ ಹಾಕ್ಲಿಕ್ಕಂದ್ರೆ ಅದನ್ನು ಹದಿನೈದು ಪರ್ಸೆಂಟ್ ಬಿಲ್ಲನ್ನು ತಾವು ಹಾಕಿಸ್ಕೊಡ್ಬೇಕು, ತಾವು ಜವಾಬ್ದಾರಿ ಇದ್ದರೆ ನಾವು ಹಿಂದೆ ತಕ್ಕೋತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ವಿ. ಅದಕ್ಕೆಲ್ಲ ಸಂಪೂರ್ಣವಾಗಿ ಜಿಲ್ಲಾಧಿಕಾರಿ ಒಪ್ಪಿದ್ರಿಂದ ಇವತ್ತು ನಾವು ನಿರಂತರ ಐದು ದಿನದ ಧರಣಿ ಸತ್ಯಾಗ್ರಹನ ವಾಪಸ್ ತಗೋತೀವಿ.